ಲಾಸ್ಟ್ ಜೂನ್ 10ಕ್ಕೆ ನಮ್ದು ಕೊಕೇನ್ ಸಿನಿಮಾ ಮುಹೂರ್ತ ಆಗುತ್ತೆ. ಸೊ ಮುಹೂರ್ತ ಆದ ನೆಕ್ಸ್ಟ್ ಡೇ ಜೂನ್ 6ನೇ ತಾರೀಕು ಪ್ರಧಾನಮಂತ್ರಿಗಳು ಅಂದ್ರೆ ಬಿಜೆಪಿ ಗೆಲ್ಲುತ್ತೆ. ಗೆದ್ದು 10ನೇ ತಾರೀಕು ಮಧ್ಯಾಹ್ನ ನಮ್ಮ ಮುಹೂರ್ತ ಆಯ್ತು. ಆ ದಿನ ಎಲ್ಲಕ್ಕೆ ಮಾಧ್ಯಮದಲ್ಲಿ ಯಾಕೆ ಬರಲ್ಲ, ಪ್ರೆಸ್ ಮೀಟ್ ತುಂಬಾ ದೊಡ್ಡದಾಗೆ ಆಗುತ್ತೆ, ಯಾಕೆ ಬರಲ್ಲ ಅಂದಾಗ, ಅಂದ್ರೆ ನಿಮ್ ರಿಲೇಟೆಡ್ ಆಗಿಂದ ನಿಮ್ಗೆ ಹೇಳ್ತೀನಿ ಏನು ಅಂತ. ಪ್ರಥಮ ಇವತ್ತು ಗೌರ್ಮೆಂಟ್ ಓದ್ ತಗೋತಾ ಇದೆ, ಬಹುಶಃ ನಾಳೆಯಿಂದ ಎಲ್ಲ ಸಿನಿಮಾದು ಹೋಗುತ್ತೆ ಅಂತ PRO ಹೇಳಿದ್ರು. ಸರಿ 11th ಆಗತ್ತಲ್ಲ ಅನ್ಕೊಂಡು ನಾನು ಚಂದ್ರಶೇಖರ್ ಸರ್ ಹೇಳಿದ್ರು. ಸೊ ಹೇಳಿದ್ರು ನಾಳೆಯಿಂದ ಎಲ್ಲ ಹೋಗುತ್ತೆ ಅಂತ. ಸೊ 11th ಬೆಳಗ್ಗೆ ನಿಮ್ಗೆ ಗೊತ್ತು ಜೂನ್ 11 ಏನಾಯ್ತು ಅಂತ. ಅಂದ್ರೆ ಒಂದು ಚಿತ್ರದುರ್ಗದಲ್ಲೊಂದು ಮರ್ಡರ್ ಆಗಿದ್ದ ವಿಚಾರದಲ್ಲಿ ಬಹಳ ದೊಡ್ಡ ಇದಾಯ್ತು. ಅವತ್ತಿಂದ ಎಲ್ಲ ಸಿನಿಮಾದ ರಿಲೇಟೆಡ್ ಒಂದು 2 months ಅದೇ ಕಂಟೆಂಟೇ ಬರೋಕೆ ಶುರುವಾಯ್ತು. ನಾನು ಬಹಳಷ್ಟು ಕೇಳೋಕೆ ಶುರು ಮಾಡಿದೆ. ಆಗ ನಮ್ಮ ಪ್ರೀತಿಯ ಮಾಧ್ಯಮದವರೊಬ್ರು ಪ್ರಥಮ ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್ಸ್ ಏನು ಅಂದ್ರು. ಇದು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ, ಏನ್ ನಡೀತು ಅನ್ನೋ ಅಪ್ಡೇಟ್ಗೆ. ಅದಕ್ಕೆ ನಾನು ಅಯ್ಯೋ ನಾನೇನ್ ಕೊಡ್ಲಪ್ಪ ರಿಯಾಕ್ಷನ್ ಬಿಡಿ ಅದೆಲ್ಲ ಅಲ್ಲ, ಪ್ರಥಮ ಸಿನಿಮಾ ಪ್ರಮೋಷನ್ ಅಂದ್ರೆ ಬೇಕು, ನಿಮ್ಗೆ ಎಲ್ಲಾ ತರನು ಬೇಕು, ಇದಕ್ಕೆ ನೀವು ಉತ್ತರ ಕೊಡೋದಕ್ಕೆ ಬೇಡವಾ, ನಾವೇನೋ ಒಂದು ಅಟ್ಲೀಸ್ಟ್ ಒಂದು ವಿಷಯ ನಡೀತಾ ಇದೆ ಅಂದಾಗ ಅದ್ರ ಬಗ್ಗೆ ನೀವು ಬೆಳಕು ಚೆಲ್ಲಬೇಕಾದ ನಿಮ್ ಕರ್ತವ್ಯ ಆಗಿರುತ್ತೆ ಅಂದಾಗ ಓಕೆ ಆಯ್ತು. ಕೇಳಿದಾಗ ನಾನು ಬಹಳ ಪ್ರಾಮಾಣಿಕ ಹೇಳಿದೆ, ಗೊತ್ತಿಲ್ಲದೆ ಒಂದು ಸಂಗತಿ ಹೇಳ್ತೀನಿ. ನನ್ನ ಆಫೀಸ್ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹಿಂಭಾಗ ನಮ್ಮ ಕ್ಯಾಮ್ರಾಮನ್ ಆದ ಅಣಜಿ ನಾಗರಾಜ್ ಅಂತ, ಕರ್ನಾಟಕದಲ್ಲಿ ಕ್ಯಾಮ್ರಾಮನ್, ಅವ್ರಿಗೆ ತುಂಬಾ ಆರೋಗ್ಯ ಹಾಳಾಗಿ ಇಂಟೆಸ್ಟೈನ್ ಮತ್ತೆ ಕರುಳು ಎಲ್ಲವೂ ಸಮಸ್ಯೆ ಆಗಿ ಡೆತ್ ಬೆಡ್ ಅಲ್ಲಿ ಇದ್ರು, ತುಂಬಾ ಆರೋಗ್ಯ ಹಾಳಾಗಿತ್ತು. ಆ ಸಮಯದಲ್ಲಿ ಇದೇ ದರ್ಶನ್ ಸರ್ ಬಂದು ಅವ್ರಿಗೆ ದುಡ್ಡು ಕೊಟ್ಟು ಹೋಗಿ ಎಲ್ಲ ನೋಡ್ಕೊಂಡು ಬಹಳ ಪ್ರೀತಿಯಿಂದ ಬಂದ್ರು. ಅದೆಲ್ಲ ಒಳ್ಳೆ ವಿಚಾರವೇ, ಅದು ಯಾರಿಗೂ ಗೊತ್ತಿಲ್ಲ, ಅದೆಲ್ಲ ಮುಗೀತು. ಸೊ ನನ್ನ ಮನೆಯಿಂದ ಅವ್ರು ಯಾವಾಗ ಹೊರಗಡೆ ಹಾಸ್ಪಿಟ್ಲಿಂದ ಬಂದ್ರು, ನಾನು ವಾಪಸ್ ಅವ್ರು ನೋಡೋಣ ಅಂದ್ರೆ ಸ್ಟೇಷನ್ ಹತ್ರ ಒಂದು ಸೆಕ್ಷನ್ 144 ಹಾಕ್ಬಿಟ್ರು ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ. ನಾವು ಹೋಗಕ್ಕೆ ಆಗ್ತಿಲ್ಲ, ಇದೇ ಮಾಧ್ಯಮದಲ್ಲಿ ನಿಮ್ಮಲ್ಲೇ ಒಬ್ರು ಅಂತ ಅನ್ಕೊಳ್ಳಿ. ಸೊ ಕೇಳಿದಾಗ ನಾನು ಹೇಳಿದ್ದೆ, ಪೊಲೀಸವ್ರು ಅವ್ರ ಕೆಲಸ ಮಾಡ್ಲಿ, ಮಾಧ್ಯಮದವ್ರು ಇವ್ರ ಕೆಲಸ ಮಾಡ್ಲಿ, ಎಲ್ಲರೂ ಅವ್ರು ಮಾಡ್ತಾರೆ, ಆರಾಮಾಗಿರಪ್ಪ. ಇಲ್ಲ ಈ ಅಂಧಾಭಿಮಾನಿಗಳಿಗೆ ಏನ್ ಹೇಳ್ತೀರಾ ಅಂದಾಗ ನಾನು ಒಂದು ಮಾತು ಹೇಳಿದ್ದೆ, ನನ್ಗೇನಾರು ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕಳಿಸ್ಬಿಡ್ತೀನಿ, ವಾರ್ಡ್ ಓಡಿಸ್ಬಿಡ್ತೀನಿ ಅಟ್ಲಾಗೆ ಅಂತ ಹೇಳಿದ್ದೆ. ಅದು ಒಂದು ವರ್ಷದಿಂದ ಇನ್ನೂ ನಡ್ಕೊಂಡ್ ಬರ್ತಾನೆ. ಯಾಕೆಂದ್ರೆ ನನ್ನ ಮನೆ ಮುಂದೆನೆ ಬಂದು ಡೈಲಿ ಅಂದ್ರೆ ನಮ್ಮ ಆಫೀಸ್ಗೆ ಹೋಗ್ಬೇಕಾದ್ರೆ ರೋಡ್ ಬ್ಲಾಕ್ ಆಗ್ಬಿಡಿ ಸೆಕ್ಷನ್ 144. ಅವತ್ತಿಂದ ಇವತ್ತಿನ ತನಕ ಎಲ್ಲೇ ಹೋಗ್ಲಿ ಅತಿ ಹೆಚ್ಚು ತೀರಾ ಅಸಭ್ಯವಾಗಿ ಹಾಕುವಂಥದ್ದು ಕಾಮೆಂಟ್ ನಡೀತಾನೆ ಇತ್ತು. ನಾನು ಒಂದು ಹಂತಕ್ಕೆ ನೋಡಿದೆ, ಇದು ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ, ಅವ್ರು ತೀರ್ಕೊಳ್ತಾರೆ ತಿದ್ಕೊಳ್ತಾರೆ ಅಂತ ಬಹಳಷ್ಟು ಜನ ನೋಡ್ತಾನೆ ಇದ್ದೆ. ತುಂಬಾ ಮಿತಿ ಮೀರಿಬಿಡ್ತು. ನಾವ್ ಇನ್ನೀಗ ಏನ್ ಹೇಳಕ್ ಹೊರಟೆ ಅಂದ್ರೆ, ಇದು ವೆಂಕಟೇಶ್ ಸರ್ ಗಮನಕ್ಕೆ ತಗೊಂಬಂದೆ ಮೊನ್ನೆ ಮಾತಾಡ್ತಾ ಇದ್ದಾಗ ಹಿಂಗ್ ಹಿಂಗಾಯ್ತು ಅಂದಾಗ, ನಾವು ನೀವೆಲ್ಲ ನೋಡಿರುವಂತಹ, ನಾವು ನೀವೆಲ್ಲ ಗೌರವಿಸುವಂತ ಬಹಳ ಪ್ರತಿಷ್ಠಿತ ಕುಟುಂಬದ ಅವ್ರದ್ದೆಲ್ಲ ಲೇಡಿದೆಲ್ಲ ತೀರಾ ಅಶ್ಲೀಲವಾಗಿ ಎಡಿಟ್ ಮಾಡಿ ಹಾಕೋಕ್ ಶುರು ಮಾಡ್ಬಿಟ್ರು. ತೀರಾ ಅಂದ್ರೆ ತೀರಾ ಗಾಬರಿ ಆಗೋಯ್ತು. ಇದು ವೆಂಕಟೇಶ್ ಸರ್ ನೋಡಿದಾಗ ಪ್ರಥಮ ಇದನ್ನ ನಾನೇ ನೋಡ್ಕೊಳಕ್ ಸಾಧ್ಯ ಇಲ್ವಲ್ಲ. ಸೊ ಆಗ ಇನ್ನೇನು ಸಿನಿಮಾ ರಿಲೀಸ್ ಇದೆ ಅಂದಾಗ ಮತ್ತೆ ಅದು ಇನ್ನೇನು ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ, ಯಾಕೆಂದ್ರೆ ಇಲ್ಲಿವರೆಗೂ ನಾನು ಮಾಧ್ಯಮನ ಗೌರವಿಸ್ಕೊಂಡೇ ಬಂದಿದ್ದೀನಿ, ಬಹಳಷ್ಟು ಚೆನ್ನಾಗಾಗಿದೆ. ಬಟ್ ಇದು ಮತ್ತೆ ಕೊಕೆ ನನ್ನ ಸಿನಿಮಾ, ನಾನು ಕೂಡ ಒಂದು ಮಾತು ಹೇಳ್ತೀನಿ, ಈಗ ಒಂದು 5-6 ವರ್ಷದಿಂದ ಬಹಳ ಕಷ್ಟಪಡ್ತಿದ್ದ ಕಾಲದಿಂದನೂ, ಏನೂ ಇಲ್ಲದ ಕಾಲದಿಂದ ವೆಂಕಟೇಶ್ ಸರ್ ನೋಡ್ಕೊಂಡ್ ಬರ್ತಾ ಇದ್ದ. ನಂದೆಲ್ಲ ಸಿನಿಮಾಗೆ ಅವರೇ PR, except that film, because ಅದು ಕೌರವ ವೆಂಕಟೇಶ್ ಅವ್ರು ಮಾಡ್ತಾರಂತ. ಸೊ ಪ್ರತಿ ಹಂತದ ನನ್ನ ಹಿಂದೆ ಎಲ್ಲವನ್ನೂ ನೋಡ್ಕೊಂಡ್ ಬಂದಿದ್ದಾರೆ. ಏನೂ ಇಲ್ಲದ ಕಾಲದಿಂದ ಒಂದು ಅವ್ರನ್ನ ಸಕ್ಸಸ್ ಕೊಟ್ಮೇಲೆ ಪ್ರಾಮಾಣಿಕವಾಗಿ ತಗೊಂಡು ಹೋಗೋದು ಎಲ್ಲವೂ ನಡೀತಾ ಇದೆ. ಬಟ್ ಯಾವಾಗ ಎಕ್ಸ್ಟ್ರೀಮ್ ಅನ್ನೋದು ಮೀರ್ಬಿಡ್ತು, ಎಲ್ಲೇ ಹೋದ್ರು ತೇಜೋವಧೆಗೆ ಒಂದಷ್ಟು ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಸೊ ಹೇಳೋದೆಲ್ಲ ಆಗ್ತಾ ಇದ್ದಂಗೆ, ಇನ್ ಸಿನಿಮಾ ರಿಲೀಸ್ಗೆ ಅದು ಯಾವುದೇ ತರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಧ್ಯಮ ಇರ್ಬೋದು, ಇದು ಯಾವುದು ನಾನು ಬಹಳ ಗೌರವಪೂರ್ವಕವಾಗಿ ವಿಷಯ ಅಂದ್ರೆ ಬೇರೆ ದಾರಿ ಇಲ್ಲದೇ ನಾನು ಇಂಜೆಕ್ಷನ್ ಆರ್ಡರ್ ಮತ್ತೆ ಕೇವಿಟ್ ಸಲ್ಲಿಸ್ಕೊಂಡು ತರಲೇಬೇಕಾಗಿ ಬಂತು. Because ನಾಳೆ ನಮ್ಮ ಸಿನಿಮಾಗೆ ಸಮಸ್ಯೆ ಆಗಬಾರ್ದು ಅಂತ ಕೋರ್ಟ್ ಆರ್ಡರ್ ತಗೊಂಬಂದೆ. Because ಯಾವುದೇ ತರ ತೇಜೋವಧೆ ಆಗಲಿ ಹೈಕೋರ್ಟಿಂದ ಆರ್ಡರ್, ಬಹಳ ರೀಸನ್ ಏನಂದ್ರೆ ಬಹಳ ನೋವಾಗುತ್ತೆ. ಅಂದ್ರೆ ಅದನ್ನ ನಿರ್ಬಂಧಿಸೋಕೆ ಅನ್ನೋದು ತೀರಾ ಡ್ಯಾಮೇಜ್ ಮಾಡೋದು ನಿರ್ಬಂಧ. ಯಾಕೆಂದ್ರೆ ನೀವು ಕೇಳ್ಬೋದು, ಇಲ್ಲಿಂದ ನೀವು ಕ್ಯಾಮರಾ ಆಫ್ ಆದಾಗ ಬಂದಾಗ ಬೇಕಾದ್ರೆ ತೋರಿಸ್ತೀನಿ ನೋಡಿ, ಅದ್ಯಾವುದು ನೀವು ಟೆಲಿಕಾಸ್ಟ್ ಮಾಡೋದಿರ್ಲಿ ನೋಡೋಕ್ಕೂ ಸಾಧ್ಯವಿಲ್ಲದಷ್ಟು ವಿಕೃತವಾಗಿ ಅವ್ರು ಇನ್ನೂ ಮಾಡ್ಕೊಳ್ತಾನೆ ಇರೋದ್ರಿಂದ ನಾವು ಗೌರವಿಸುವಂಥವ್ರ ಹಿತವನ್ನು ನಾವು ಕಾಪಾಡಬೇಕಾಗತ್ತೆ. ಈಗ ಇಟ್ಲೀಸ್ಟ್ ಇಲ್ಲಿ ಸಾಂಗ್ ಆಯ್ತು, ಇಲ್ಲಿ ಕೂತಿರ್ತಾರೆ. ನಾನು ಯಾಕೆ ಇವ್ರನ್ನೆಲ್ಲ ಯಾಕೆ ಕಳಿಸ್ತೆ ಅಂದ್ರೆ, ಇಲ್ಲಿ ನನ್ನ ಜೊತೆ ಸಂತು ಕೂತಿರ್ತಾರೆ, ಹರೀಶ್ ರಾಜ್ ಇರ್ತಾರೆ, ನಿಖಿತಾ ಅವ್ರು ಇರ್ತಾರೆ. ನಾಳೆ ಇನ್ನೊಂದೇನೋ ಒಂದು ಇನ್ಯಾವುದೋ ವಿಚಾರದಲ್ಲಿ ಪೋಸ್ಟರ್ ಇನ್ಯಾವುದನ್ನು ಟ್ರೋಲ್ ಆಗ್ಬಾರ್ದಲ್ವಾ. ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಆರ್ಡರ್ ಮತ್ತೆ ಕೇವಿಟ್ ಸಲ್ಲಿಸ್ಕೊಂಡು ಸಿನಿಮಾ ಯಾವುದೇ ಸಮಸ್ಯೆ ಆಗ್ಬಾರ್ದು ಅಂತ ನಿಮ್ಮನ್ನ ನಾನು ನಿರ್ಬಂಧಿಸ್ತಾ ಇದ್ದೀನಿ ಅಂತ ದಯಮಾಡಿ ಭಾವಿಸ್ದೆ. ಯಾಕೆಂದ್ರೆ ತೀರಾ ಅಂದ್ರೆ ತೀರಾ ಎಕ್ಸ್ಟ್ರಿಮಿಟಿಗೆ ಹೋದಾಗ ಅದನ್ನ ಏನಾಗಿದೆ, ಕನಿಷ್ಠ ಒಂದು 500ರಿಂದ 800 ಸ್ಕ್ರಾಲ್ ಮಾಡೋಕ್ಕಾಗದೆ ಇದೇ ನಿಮ್ PR Venkatesh ಆಗಲ್ಲಪ್ಪ pratham ನನ್ನ ಕೈಲಿ ನೋಡಕ್ಕೆ ಅಂತ ಹೇಳಿದ್ಮೇಲೆ ನಾನು ಅದು ಆಕ್ಚುಲಿ ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ಅವ್ರು ನೋಡಿ ಎಲ್ಲವನ್ನು ಮಿತಿ ಮೀರಬಾರ್ದು ಯಾವತ್ತು ಅಂತ. ಸೊ ಬಹಳಷ್ಟು ಜನ ಅನ್ಕೊಳ್ತಾರೆ ಇದರಿಂದ ನನಗೇನು ತೇಜೋದೆ ಏನೂ ಆಗಿಲ್ಲ, ಬಹಳ ಇದು ನಂಗೇನೋ ಡ್ಯಾಮೇಜ್ ಆಯ್ತು ಅಂದ್ರೆ ನೋ, ಅಕಸ್ಮಾತ್ ಮಾಡೋರು ನಾನು ಹೇಳುವಂತ ಮಾತು ಖಂಡಿತ ನನಗೆ ಏನೂ ಮಾಡ್ಕೊಳಕ್ಕಾಗಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, DK ಇದು ಮುಗಿತಾ ಲಾಸ್ಟ್ ಇನ್ಸಿಡೆಂಟ್ ಆದ ಮುಗಿತಾ ಇದ್ದಂಗೆನೆ DKD show ಆಯ್ತು. DKD highest payment Shivanna Rakshit ಇದು ಹೇಳಬಾರ್ದು, ನನಗೆ ಕೊಟ್ರಪ್ಪ. ತುಂಬಾ ದೊಡ್ಡ ಮಟ್ಟದಲ್ಲಿ ಯಾವುದೇ ಇನಾಗ್ರೇಷನ್ ಇದ್ರು ನನ್ ಕರೀತಾರೆ, ಯಾವುದೇ ತರ ಸಮಸ್ಯೆನೂ ಆಗಿಲ್ಲ. ಬಟ್ ಮಿತಿ ಮೀರೋ ಎಲ್ಲೇ ಹೋದ್ರು ಮುಖದ ಮುಂದೆ ಬಂದು ಕೂಗ್ದಾಗ ನಾನು ಹೇಳಲೇಬೇಕಾಗತ್ತೆ. ಈಗ ಕೂತ್ಕೊಂಡು ಇಲ್ಲಿ ಯಾರ ನಿಮ್ಗೆ ಹಿರಿಯ ನಟ ಬಾಲಕೃಷ್ಣ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ನಾನು ಹೃದಯದಿಂದ ಹೇಳ್ತೀನಿ. ಲೀಲಾವತಿ ಅವ್ರ ಬಗ್ಗೆ ಕೇಳಿದ್ರೆ ಹೇಳೇ ಹೇಳ್ತೀನಿ. ಹಾಗೆ ಅವ್ರ ಬಗ್ಗೆ ಕೇಳಿದ್ರೆ ನಾನು ಪ್ರೀತಿಯಿಂದ ಹೇಳ್ತೀನಿ. ಮುಖದ ಮುಂದೆ ಹೋಗಿದಾಗ ನಾವು ವಿರೋಧಿಸಿರೋದುಂಟು, ಅದಕ್ಕೆ ನಾನು ಪ್ರಬಲವಾಗಿ ಹೇಳಿರೋದು ಉಂಟು. ನಮ್ಗೆ ಯಾರ ಮೇಲೂ ಅಸಮಾಧಾನ ಇಲ್ಲ. ಬಟ್ ಎಕ್ಸ್ಟ್ರೀಮ್ ಅನ್ನೋದು ನೀವು ಮಾಡ್ತಾ ಇದ್ದಾಗ ನಾವು ನಿರ್ಬಂಧ ತರಲೇಬೇಕಾಗತ್ತೆ ಮಾಧ್ಯಮಗಳಿಗೆ. ಯಾಕೆಂದ್ರೆ ಈ ಸಿನಿಮಾ ಎರಡೂ ಇರೋ ತನಕ ಇವ್ರು ಯಾವ ಹಂತಕ್ಕೆ ಬೇಕಾದ್ರೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ತಂದಿದ್ದೀವಿ ಹೊರತು ನಿಮ್ಮನ್ನ ಯಾರದೇ ಕಾರಣಕ್ಕೂ ಅಗೌರವಿಸೋದಾಗ್ಲಿ ಅಥವಾ ನಿಮ್ಗೆ ನಿರ್ಬಂಧ ತರೋದಾಗ್ಲಿ ಇದು ಯಾವ ಉದ್ದೇಶ ನಂದಿಲ್ಲ. ದಯಮಾಡಿ ಇದನ್ನೆಲ್ಲ ತಾವು ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತೀನಿ. ಆಕ್ಚುಲಿ ಇವತ್ತು ಲಾಯರ್ ಸರ್ ಕೂಡ ಬರ್ಬೇಕಾಯ್ತು, ಎಲ್ಲ ಆಗಿತ್ತು. ಕಡೆಗಳಲ್ಲಿ ಏನಾಯ್ತು ಅಂದ್ರೆ ಅವರ ವೈಫ್ ಕಡೆಯವ್ರದ್ದೊಂದು ಸಣ್ಣ ಕಾರ್ಯಕ್ರಮ ಇದ್ರಿಂದ ನಾನು ನಾಳೆದಕ್ಕೆ ಜಾಯಿನ್ ಆಗ್ತೀನಿ. ಸೊ ಇದು ಕೋರ್ಟ್ ಆರ್ಡರ್ ಶೀಟ್ ಆಲ್ರೆಡಿ ನಾನು ವೆಂಕಟೇಶ್ ಸರ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಇದನ್ನ ಅನ್ಯತಾ ಭಾವಿಸ್ದೆ. ನಾನು ನಿಮ್ಮನ್ನ ಇದ ರಿಕ್ವೆಸ್ಟ್ಗಾಗಿ ಯಾಕೆ ಕೇಳ್ಕೊತಾ ಇದ್ದೀನಿ, ನಿಮ್ಮನ್ನ ನಿರ್ಬಂಧಿಸಿ ಯಾವ ಪ್ರಪಂಚದಲ್ಲಿ ಒಂದು ಹೇಳ್ತೀನಿ ಕೇಳಿ, ಯಾರು ಕೇಳಿದ್ರೆ ನನ್ನ ಏನ್ರಿ ಮೀಡಿಯಾ ಅಂತ ಕೇಳಿದ್ರೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಅಂತ ಹೇಳ್ತೀನಿ. ಯಾಕಂದ್ರೆ ಎಲ್ಲಿ ಹೋದ್ರು ನಾನು ಹೋದ ಕಡೆಗೆಲ್ಲ ಕ್ಯಾಮ್ರಾ ಹಿಡಿದವ್ರು ನೀವು, ನೀವು ಹಿಡಿದಿರೋದಕ್ಕೆ ಇವತ್ತು ನಾನು ಅನ್ನ ತಿಂತಾ ಇದ್ದೀನಿ, ನಿಮ್ಮಿಂದ ಬದುಕಿದ್ದೀನಿ. ಬಟ್ ನಂದು ಯಾವೆರಡು ಸಿನಿಮಾ ರಿಲೀಸ್ ತನಕ ನಾನು ವಿಧಿ ಇಲ್ಲದೆ ಯಾವುದೇ ಥರ ತೇಜೋವಧೆಗಾಗ್ಲಿ ಅಥವಾ ಯಾವುದೇ ಡ್ಯಾಮೇಜ್ ಮಾಡೋದಾಗ್ಲಿ ಸಿನಿಮಾ ನೆಕ್ಸ್ಟ್ ಬಿಸ್ನೆಸ್ಗಳಿಗೆ ಎಫೆಕ್ಟ್ ಆಗಬಾರ್ದು. ಯಾಕೆ ನಾನು ಯಾವುದೋ ಚಾನಲ್ ಕೊಡಬೇಕು ಅಂತ ಬಹಳ ಪ್ರಯತ್ನ ಪಟ್ಟು ಇಷ್ಟು ಕಷ್ಟಪಟ್ಟು ಸೆನ್ಸಾರ್ UA ತಗೊಳ್ಳೋದ್ರಲ್ಲಿ ನನ್ನ ಪರಿಶ್ರಮ ಬಹಳ ದೊಡ್ಡ ಮಟ್ಟದಲ್ಲಿದೆ. ನೀವತ್ತೊಂದು ಬಿಗ್ ಬಾಸ್ ಗೆಲ್ಸ್ಕೊಟ್ಟಿದ್ದೀರಾ ಅಂದಾಗ ನಾನು ಅದನ್ನು ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬಂದ್ಬಿಡಿ ಫ್ರೆಂಡ್ಸ್ ನೋಡಿದ್ರ ಅಂತ ಮಾಡ್ಕೊಂಡಿಲ್ಲ ನಾನು. ಹಾಯ್ ಫ್ರೆಂಡ್ಸ್, ನಾನು ಅಲ್ಲುಜ್ಜಕ್ಕೆ ಹೋಯ್ತೀನಿ, ನಾನು ಬಟ್ಟೆ ತಗೊಂಡ್ರೆ 50,000 ರೂಪಾಯಿ ನಂಗೆ ಸಾಕಾಗೋದೇ ಇಲ್ಲ, ನಮ್ಮಮ್ಮ ಕೊಟ್ಟರು ಫ್ರೆಂಡ್ಸ್, ಇದು ಯಾವುದು ನಾನು ಮಾಡಲ್ಲ. ನೀವು ಕೊಟ್ಟಿರೋದನ್ನ ಒಂದು ಅವಕಾಶನ ಕನಿಷ್ಠ 100 ಕುಟುಂಬ ಊಟ ಮಾಡ್ತಾ ಇದ್ದಾರೆ. ನನ್ಗೆ ಹೆಮ್ಮೆ ಇದೆ, ಖುಷಿ ಇದೆ. ನನ್ನ ಸ್ನೇಹಿತ ಕೇಳಿದ ತಕ್ಷಣ ಬಂದು ಯಾಕೆ ಮಾಡ್ದೆ, ಅವ್ನಿಗೇನು ಮಾಡಬೇಕು ನಾನು ಮಾಡಿದ್ದೀನಿ. ಅವ್ನ್ದು ಯಾವುದೋ ಶೋಸ್ 2 ಈವೆಂಟ್ಗೆ ನಾನು ಬಹಳ ಪ್ರೀತಿಯಿಂದ ಒಂದಕ್ಕೆ ನಾನು ಕೂಡ ಹೋಗಿದ್ದೀನಿ. ಇದು ಒಬ್ರಿಗೊಬ್ರು ಪ್ರೀತಿಸುವಂತ ರೀತಿ. ಬೆಳಗ್ಗೆ ಹೇಳಿದೆ, ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ, ಗೆಳೆಯ ಈ ಥರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ, ನಿಂದು ನನ್ನ ಮತ್ತು ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ, ಬಟ್ ಮಿಕ್ಕಿದ್ದೆಲ್ಲ ಏನೇನು ಮಾಡಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದು ಸಿನಿಮಾ ಪ್ರೊಡಕ್ಷನ್ ಇದ್ದೇ ಇರುತ್ತೆ. ಅಂಡ್ ಬಹಳಷ್ಟು ಜನ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ. Because last year ಈ ಇನ್ಸಿಡೆಂಟ್ ಆದ್ಮೇಲೆ ಇನ್ನೂ ಮಾಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ, ಕೃಷ್ಣ ಮಹಾಭಾರತದಲ್ಲಿ ಒಂದು ಮಾತು ಹೇಳ್ತಾರೆ, ಕ್ಷಮಾಗುಣಂ ಸತ್ರಾನಾಂ ಸತ್ರಾನಾಂ ಭೂಷಣಂ ಕ್ಷಮ ಅಂತ. ಪ್ರಪಂಚದಲ್ಲಿ ಅತಿ ದೊಡ್ಡ ಗುಣನೇ ಕ್ಷಮಿಸೋದು. ನಾನು ಅವ್ರನ್ನೆಲ್ಲ ಕ್ಷಮಿಸಿದ್ದೀನಿ, ಅವ್ರು ಇನ್ನೂ ಯಾಕೆ ಇನ್ನೂ ತುಂಬಾ ಎಕ್ಸ್ಟ್ರೀಮ್ ಮಾಡ್ಕೊಂಡು, ಅಂಡ್ ದೊಡ್ಡವರಾಗಿರೋರು ಅವರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನೂ ದೊಡ್ಡದಾಗಿ ಹೋಗುತ್ತೆ. ಜನಗಳಿಂದ ನಾವು ಬದುಕ್ತಾ ಇರ್ತೀವಿ. ತೀವ್ರವಾಗಿ ನನಗ್ ಮಾಡದೇ ಇರೋ ಪರವಾಗಿಲ್ಲ, ತುಂಬಾ ದೊಡ್ಡದಾಗಿ ಅಶ್ಲೀಲವಾಗಿ ನೀವೆಲ್ಲರೂ ಪ್ರೀತಿಸುವಂತ, ನೀವೆಲ್ಲರೂ ಗೌರವಿಸುವಂತ ಕುಟುಂಬದವ್ರನ್ನ ಜೊತೆ ಆ ಲೇಡೀಸ್ನ ತೀರಾ ವಿಕೃತವಾಗಿ ಟ್ವಿಟರ್ಲಿ ಪೋಸ್ಟ್ ಮಾಡ್ಬಿಟ್ರೆ ಬಹಳ ಕಷ್ಟವಾಗುತ್ತೆ. ಇದನ್ನ ನೋಡ್ತಿರ್ತೀರಾ, ನೀವೇನ್ ನೋಡಲ್ಲ ಅಂತಲ್ಲ, ಯಾರಿರ್ತೀರಾ ಅವ್ರಿಗೊಂದು ಮಾತು ಹೇಳ್ತೀನಿ ಬಹಳ ಸೂಕ್ಷ್ಮವಾಗಿ. ನಿಮ್ಗೆ ಯಾರ್ಯಾರು ಏನೇನ್ ಮಾಡ್ತಾರೆ ಎಲ್ಲವೂ ಗೊತ್ತಿರುತ್ತೆ ಸರ್. ದಯಮಾಡಿ ಯಾರಿಗಾಗ ನೀವು ಒಂದ್ ಮಾತು ಎಚ್ಚರ ವಹಿಸಿದ್ರೆ, ಒಂದ್ ಮಾತು ಅವ್ರಿಗೆ ಹೇಳಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ ಸರ್. ಇದು ನಾನು ಯಾರು ಹೇಳ್ಬೇಕು ಅವ್ರು ಬಹಳ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಎಲ್ಲ ಟ್ರಾಲು ತಾವು ನೋಡ್ತೀರಾ ಆದ್ಮೇಲೆ ನೀವು ಕೂಡ ಒಂದ್ ಮಾತು ಹೇಳಿ, ಹಿಂಗ್ ಯಾವ್ದು ಮಾಡ್ಬೇಡ್ರಪ್ಪ ಆರಾಮಾಗಿದ್ರು ಅಂತ ಎಲ್ರಿಗೂ ಹೇಳಿದ್ರೆ ಎಲ್ಲ ಚೆನ್ನಾಗಿ ಬದುಕ್ತಾರೆ, ಎಲ್ಲರೂ ಚೆನ್ನಾಗಿರ್ತೀವಿ. ನನಗೇನಿಲ್ಲ, ನಿಮ್ಮ ಎಲ್ಲಾ ಚಾನಲ್ಸ್ ಇವತ್ತು ಬಲವಂತವಾಗಿ ನನಗೆ ನೋವಿನ ಮನಸ್ಸಿನಿಂದ ಇದನ್ನು ತಂದಿದ್ದೀನಿ. ಯಾಕೆಂದ್ರೆ ನೀವು ಇಲ್ಲಿ ಅನ್ಕೋಬಹುದು, ಹೋದ ತಕ್ಷಣ ಒಂದ್ ಕೆಲಸ ಮಾಡಿ, ನಿಮ್ ವೆಂಕಟೇಶ್ ಸರ್ನ ಕೇಳಿ ಅದರ ತೀವ್ರತೆ ಏನಿತ್ತು ಅಂತ ಅವ್ರು ನೋಡಿ, ಪ್ರಥಮ ನನಗೆ ಫೋನಲ್ಲಿ ನಾನು ನೋಡಕ್ಕಾಗ್ತಿಲ್ಲ ಅಂತ ಹೇಳಿದಷ್ಟು ವಿಕೃತತೆ ಮೀರಿದಾಗ ನಾನು ತರಬೇಕಾಗಿ ಬಂತು. ಎರಡೂ ಸಿನಿಮಾದ ಉಳಿಸ್ಕೋಬೇಕಾದ ಅನಿವಾರ್ಯತೆ ನಂಗೆ ಇರೋದ್ರಿಂದ ನಾನು ಇಂಜೆಕ್ಷನ್ ನೀವು ನೋಡ್ದಂಗೆ ಬಹುಶಃ ಅದು MLA ತರ್ತಾರೆ, ಮಿನಿಸ್ಟರ್ ತರ್ತಾರೆ ಅಂದ್ರೆ ಇವತ್ತು ತರೋದಕ್ಕೆ ಈ ಕಾರಣ ಆಗಿದೆ. ಎಲ್ಲವೂ ಹೇಳಿದ್ದೀನಿ. ಇದರಲ್ಲಿ ನಿಮ್ಮನ್ನ ಅಗೌರವಿಸ್ಬೇಕು ಅನ್ನೋ ಯಾವ ಉದ್ದೇಶವೂ ನಂಗಿಲ್ಲ.